ಹಾಂ, ಈಗ ಮತ್ತೆ ಡೆಲ್ಲಿ ಹೋಗ್ಬೇಕು.
ಈ ಸಲ ನೀವೇನು ಇವತ್ತು ಸಂಜೆ ಹೋಗ್ತೀರಾ?
ಕಾದು ನೋಡ್ರಲ್ಲ, ನೀವೇನು ಹೊಡೀರಿ ಇವತ್ತು ಸಂಜೆ ತನಕ.
ಹಾಂ.
ಹಾಂ
ಮತ್ತೆ ಅಪಮಾನ ಖಚಿತ ನಿರ್ಣಯ ಮಾಡಿಬಿಟ್ಟಿದ್ದಾರೆ, ವಿಜೇಂದ್ರನೇ ಮುಂದುವರಿಸ್ಬೇಕು ಅಂಥೇಳಿ ನೀವು ಏನದ ಲೇಖನ ಹೊಡೀರಿ, ನೀವು TV ಒಳಗೆ ಹೇಳ್ರಿ.
ಹೋಗ್ಲಿ, ನಿಮ್ಮ ಬೆಳವಣಿಗೆ ಹೈಕಮಾಂಡ್.
ನಮ್ಮ ಪ್ರಯತ್ನ ನಾವು ಯಾಕೆ ದಿಲ್ಲಿ ಒಳಗೆ ಆಪ್ ಸರ್ಕಾರ ಬಿತ್ತು, ಭ್ರಷ್ಟಾಚಾರದ ಸಲುವಾಗಿಯೇ ಬಿತ್ತು. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಯಾರ್ಯಾರು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಸೇರಾರಲ್ಲ ಅಂಥವ್ರಿಂದ ಪಕ್ಷ ದೂರ ಇಡಬೇಕು ಅನ್ನೋದೇ ನಮ್ಮ ಆಗ್ರಹ. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಬೆಡ್ಶೀಟ್ ಹಾಕ್ಕೊಂಡು ಹೋದ್ರಲ್ಲ ಜೈಲಿಗೆ, ಕೇಜ್ರಿವಾಲ್ ಹೋದ, ಇಲ್ಲಿ ಒಬ್ರು ಹೋದ್ರಲ್ಲ, ಅಂಥ ಭ್ರಷ್ಟ ನಾಯಕರು ನಮ್ಗೆ ಬೇಡ ಅಂತೇಳಿ ನಮ್ಮ ಹೋರಾಟ ಇದೆ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಬೇಕಾಗೈತೆ, ನಾವೇನು ಮಾಡೋದು ಮಾಧ್ಯಮದವ್ರಿಗೆ?
ಸರ್, ಈಗ ಲಾಸ್ಟ್ ಕ್ವಶನ್, ಈಗ ಯಡಿಯೂರಪ್ಪ ಅವರಿಗೆ ಒಂದು ಡೆಡ್ಲೈನ್ ಕೊಟ್ಟಿದ್ರು ಸರ್ ಹೋದ ಸರಿ, ಸೇಮ್ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರಕ್ಕೆ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಒಂದು ಡೆಡ್ಲೈನ್ ಇದೆ ಸರ್.
ರಾಮ್.
ಯಾರು ಡೆಡ್ಲೈನ್ ರೀ?
ಅಂದ್ರೆ ಈಗ ಲಾಸ್ಟಿಗೆ ಅಂದರೆ ಅವಾಗ ಹೇಳಿದ್ರಿ ಈ ಡೇಟ್ಗೆ ಚೇಂಜ್ ಆಗ್ತಾರೆ ಅಂತಲೇ ಹೇಳಿದ್ರು, ನೀವೇ ಹೇಳಿದ್ರಿ ಸರ್.
ಯಾರು ಹೇಳಿದ್ರು? ನಾ ಡೆಡ್ಲೈನ್ ಏನೂ ಬಂದಿಲ್ಲ, ಅದು ಪರಿಶೀಲನೆ ಹಂತದಲ್ಲಿದೆ.
ಇಲ್ಲಿದು ರಾಜ್ಯಾಧ್ಯಕ್ಷರದ್ದು.
ಅದು ಪರಿಶೀಲನೆ ಆದಮೇಲೆ ತಮಗೆ ತಿಳಿಯಪಡಿಸಲಾಗುವುದು.
ಈಗ ರಾಮುಲು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ, ಒಡೆದ ಮನ್ಸುಗಳು ಒಂದು ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಒಳ್ಳೇದಲ್ರಿ, ರಾಮುಲು ಒಳ್ಳೆ ವಿಚಾರ ಮಾಡ್ಯಾರ.
ಹಾಂ ಹಾಂ ಹಾಂ.
ಶ್ರೀರಾಮುಲು ಹೇಳಿದ್ದು ನಾನು ಸ್ವಾಗತ ಮಾಡ್ತೀನಿ. ಒಡೆದ ಮನಸ್ಸುಗಳು, ಕೆಟ್ಟ ಲಫಂಗರು, ಭ್ರಷ್ಟರಿರುವಂಥ ಕಾರ್ಯ ಏನು ನೇತಾರರು ಅವರನ್ನು ದೂರ ಮಾಡ್ತೀನಿ ಅಂತ ಏನು ಹೇಳ್ಯಾರ, ಒಳ್ಳೇದು. ನಾನು ಶ್ರೀರಾಮುಲು ಅವರು ಇದಕ್ಕೆ ಸಂಪೂರ್ಣ ಬೆಂಬಲ ಇದೆ.
ದೂರ ಮಾಡ್ತೀವಿ ಅಂತ ಹೇಳಿ ಎಲ್ಲ ಒಗ್ಗಟ್ಟು ಮಾಡಿ ಹೋಗ್ತೀವಿ, ಮತ್ತೆ ಅಧಿಕಾರ ತರ್ತೀವಿ ಇಲ್ಲಿ ಅಂತ ಹೇಳಿದಾರೆ ದೆಹಲಿ ರೀತಿ.
ಹೌದು, ಏನು ಒಳ್ಳೆಯದೇ ಅಲ್ಲ.
ಒಂದಾಗಿ ಹೋಗ್ತೀರಾ ಸರ್ ಹಂಗಾರೆ?
ಹಾಂ, ನಮ್ಮ ಪಕ್ಷದ ಹೈಕಮಾಂಡ್ ಒಂದಾಗಿ ಹೋಗ್ಬೇಕು.
ಒಂದಾಗಿ ಹೋಗ್ತೀರಾ?
ನಾವು ಭ್ರಷ್ಟರನ್ನ ಟಾಲರೇಟ್ ಮಾಡೋದಿಲ್ಲ, ಕುಟುಂಬ ರಾಜಕಾರಣದಿಂದ ದೂರ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ, ನಾವು ಒಂದಾಗಿ ಹೋಗ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.